ಇವತ್ತು ವೃಷಭ ರಾಶಿಯವರಿಗೆ ಬೆಳಗ್ಗೆ ಸೂರ್ಯ ಉದಯಿಸುವ ಕ್ಷಣದಿಂದಲೇ ಒಂದು ಮೃದು ಆದರೆ ಒಳಗಿನಿಂದಲೇ ತಮ್ಮನ್ನು ತಮ್ಮದೇ ರೀತಿಯಲ್ಲಿ ಪುನಃ ನಿರ್ವಹಿಸಲು ಪ್ರೇರೇಪಿಸುವ ಶಕ್ತಿಯು ಹೊನ್ನಲು ಕಾಣುತ್ತದೆ. ಮನಸ್ಸಿನಲ್ಲಿ ಕುಳಿತುಕೊಂಡ ಹಲವಾರು ದಿನಗಳಿಂದ ಮೃದುವಾಗಿ ಕಾದಿರುವ ಕೆಲವು ಕನಸುಗಳು ನಾಳೆಯಿಂದ ತಮ್ಮದೇ ಬೆಳಕನ್ನು ಹುಡುಕುವಂತಾಗಿ ತೆಗೆದುಕೊಳ್ಳಲು ಶುರು ಮಾಡುತ್ತಿವೆ. ಬೆಳಗಿನ ತಂಪಾದ ಗಾಳಿಯಲ್ಲಿ ಒಂದು ನಿಶ್ಶಬ್ದ ಸ್ಪರ್ಶ ಇರುವಂತೆ ನಿಮ್ಮ ಭಾವನೆಗಳು ಕೂಡ ನಾಳೆ ತಂಪಾದ ನೆನಪುಗಳಂತೆ ಸಜ್ಜುಗೊಂಡಿರುತ್ತವೆ. ಕೆಲಸಕ್ಕೆ ಕೈ ಹಾಕುವ ಕ್ಷಣಗಳಲ್ಲಿ ನೀವು ನಿರೀಕ್ಷಿಸಿದಂತೆ ಕೆಲವು ಹೊಸ ಮಾರ್ಗಗಳು ಅಚ್ಚರಿಯ ಬದಲಾವಣೆಗಳಿಲ್ಲದೆ ಸುಲಭವಾಗಿ ನಿಮ್ಮ ಮುಂದೆ ತೆರೆದು ಸಾಗುವಂತೆ ಕಾಣುತ್ತವೆ. ನಿಮ್ಮ ಮಾತುಗಳಿಗೆ ನಾಳೆ ಒಂದು ವಿಶಿಷ್ಟ ತಾಕತ್ತು ಬರುತ್ತದೆ. ನೀವು ಹೇಳುವ ಶಬ್ದಗಳು ಸುತ್ತಲಿರುವವರಿಗೆ ಸುಂದರವಾಗಿ ತಲುಪುತ್ತವೆ, ತಪ್ಪು ಮಾಡದಂತೆ ಸ್ನೇಹಪರವಾಗಿ ಅರ್ಥೈಸುತ್ತವೆ ಮತ್ತು ನಿಮ್ಮ ಮಾತಿನ ದನಿ ಇಂದು ಯಾರಿಗಿಂತಲೂ ಸ್ಪಷ್ಟವಾಗಿದೆ ಎಂಬಂತಾಗುತ್ತದೆ. ನಿಮ್ಮ ಮನಸ್ಸು ಒಂದು ಕ್ಷಣ ಒಳಗೆ ಸಾಗಿ ತನ್ನದೇ ದಿಕ್ಕಿನ ಬಗ್ಗೆ ಮೃದುವಾಗಿ ಪ್ರಶ್ನೆ ಕೇಳಬಹುದು. ಆದರೆ ಇದು ಗೊಂದಲವಲ್ಲ, ಇದು ನಿಮ್ಮ ಒಳಗಿನ ಬೆಳವಣಿಗೆಗೆ. ಆ ಕ್ಷಣದಿಂದ ನೀವು ತೆಗೆದುಕೊಳ್ಳುವ ಸಣ್ಣ ನಿರ್ಧಾರವೂ ಕೂಡ ಭವಿಷ್ಯದಲ್ಲಿ ದೊಡ್ಡ ಬಾಗಿಲುಗಳನ್ನು ತೆರೆಯುವ ಬೀಜವಾಗಬಹುದು. ಸ್ನೇಹಿತರು, ಸಂಬಂಧಿಕರು ಅಥವಾ ಕೆಲಸದಲ್ಲಿ ಇರುವವರು ಕೆಲವರು ನಿಮ್ಮ ಕಡೆ ಗಮನ ಹರಿಸಬಹುದು, ಏಕೆಂದರೆ ನಾಳೆ ನಿಮ್ಮ ವೈಯಕ್ತಿಕವು ಒಂದು ಹೊಸ ಹೊಳಪಿನಿಂದ ಕೂಡಿರುತ್ತದೆ ಮತ್ತು ಅದು ನಿಮಗೆ ಬಹಿರಂಗವಾಗಿಸುತ್ತದೆ. ನಿಮ್ಮ ಶ್ರಮ, ನಿಮ್ಮ ಶಾಂತಿ ಮತ್ತು ನಿಮ್ಮ ನಿಧಾನವಾದ ಆದರೆ ದೃಢವಾಗಿ ಹೆಜ್ಜೆಗಳಿಗೆ ನಾಳೆ ಬ್ರಹ್ಮಾಂಡವೇ ಬೆಂಬಲ ನೀಡುವಂತೆ ಕಾಣಿಸುತ್ತಿದೆ. ಒಂದು ಹಿತವಾದ ಶಾಂತಿ ನಿಮ್ಮನ್ನು ಸುತ್ತಿಕೊಳ್ಳುತ್ತದೆ. ನಾಳೆ ಯಾವುದೇ ಆತಂಕದ ನೆರಳು ನಿಮ್ಮ ಹತ್ತಿರ ಬರುವುದಿಲ್ಲ. ಬದಲಾಗಿ ಒಂದು ಮೃದುವಾದ ತೃಪ್ತಿ, ಇದು ಸರಿಯೇ ದಾರಿ ಎಂಬ ನಿಶ್ಚಿತ ಮನಸ್ಸಿನಲ್ಲಿ ಆಳಕ್ಕೆ ನುಗ್ಗುತ್ತದೆ. ಇತ್ತೀಚೆಗೆ ಹುಟ್ಟುಕೊಂಡಿದ್ದ ಕೆಲವು ಚಿಕ್ಕ ಚಿಕ್ಕ ಪರಿವರ್ತನೆಗಳು ನಾಳೆ ಮತ್ತಷ್ಟು ಸ್ಪಷ್ಟವಾಗುತ್ತವೆ. ಅವುಗಳಲ್ಲಿ ನೀವು ನಿಮ್ಮದೇ ಹಾದಿಯನ್ನು ರೂಪಿಸಿಕೊಳ್ಳುತ್ತಿರುವುದರಿಂದ ಕಾಣುತ್ತೀರಿ. ನಾಳೆ ವೃಷಭ ರಾಶಿಯವರಿಗೆ ಒಂದು ವಿಶೇಷವಾದ ಒಳಗಿರುವ ಬಲ ಸಿಗುತ್ತದೆ. ಅದು ಗದ್ದಲದ ಶಕ್ತಿಯಲ್ಲ, ಆದರೆ ಮೌನದ ಜ್ಞಾನ. ನೀವು ಯಾರಿಗೂ ಹೇಳದೆ, ಯಾರಿಗೂ ತೋರಿಸುವ ಅಗತ್ಯವಿಲ್ಲದೆ ಒಳಗಿನಿಂದಲೇ ನಿಮ್ಮನ್ನು ಹಲವು ಮಟ್ಟದಲ್ಲಿ ಮುಂದಕ್ಕೆ ಕೊಂಡೊಯ್ಯಲು ಶ್ರಮ ಕೊಡುತ್ತದೆ ಮತ್ತು ನಿಮ್ಮ ಶಕ್ತಿಯನ್ನು ಬಲವಾಗಿಗೊಳಿಸುತ್ತದೆ. ಮನಸ್ಸಿನಲ್ಲಿ ಒಂದು ಮೃದುವಾದ ಜ್ಯೋತಿರ್ಮಯ ಚಿಂತನೆ ಮೂಡಬಹುದು. ಇನ್ನು ಮುಂದೆ ನಾನು ಏನು ಕಟ್ಟಬೇಕು? ಈ ಪ್ರಶ್ನೆಗೆ ಉತ್ತರ ಕೂಡ ನಾಳೆ ಸ್ಪಷ್ಟವಾಗುತ್ತದೆ. ನೀವು ಆರಿಸುವ ದಾರಿ ಶಾಂತಿಯೊಂದಿಗೆ, ಧೈರ್ಯದಿಂದ ಮತ್ತು ನಿಮ್ಮದೇ ರೀತಿಯಲ್ಲಿ ಬೆಳವಣಿಗೆಯಿಂದ ತುಂಬಿರುತ್ತದೆ. ನಾಳೆಯ ದಿನ ನಿಮ್ಮನ್ನು ಸಣ್ಣ ವಿಷಯಗಳಲ್ಲಿ ಸಂತೋಷ ಕಂಡುಕೊಳ್ಳುವಂತೆ ಮೂಡುತ್ತದೆ. ಒಂದು ಸಿಹಿಯಾದ ಮಾತು, ಒಂದು ಅಪ್ರತೀಕ್ಷಿತ ಮೆಚ್ಚುಗೆ, ಒಂದು ಶಾಂತ ಕ್ಷಣ, ಒಂದು ಸುಂದರ ಕಲ್ಪನೆ, ಇವೆಲ್ಲವೂ ಸೇರಿ ನಿಮ್ಮ ದಿನವನ್ನು ಸುಂದರವಾಗಿ ಕಟ್ಟುವ ಅದೃಶ್ಯ ಆಶೀರ್ವಾದಗಳಂತೆ ಕೆಲಸ ಮಾಡುತ್ತವೆ. ಒಟ್ಟಿನಲ್ಲಿ ಇವತ್ತು ವೃಷಭ ರಾಶಿಯವರಿಗೆ ಒಂದು ಮೃದುವಾದ ಚಕ್ರದಂತೆ, ಅರೆ ಸುಂದರ ಅಥವಾ ಸೌಂದರ್ಯ, ಅರೆ ಬೆಳಕಿನ ಮಾರ್ಗದರ್ಶನ ಅಥವಾ ಅರೆ ಹೊಸ ಅವಕಾಶಗಳಿಂದ ಕೂಡಿದ ದಿನ. ನೀವು ಹೆಚ್ಚು ಮಾತುಗಳಿಲ್ಲದೆ, ಹೆಚ್ಚು ಗದ್ದಲವಿಲ್ಲದೆ ನಿಮ್ಮದೇ ಶಕ್ತಿಯಲ್ಲಿ ಮುಂದುವರಿಯುವ ದಾರಿ ತೋರುತ್ತದೆ. ನಾಳೆಯ ದಿನವು ನಿಮಗೆ ಶಾಂತಿಯು ಶಕ್ತಿಯು ಒಂದೇ ಸಮಯದಲ್ಲಿ ಹೇಗೆ ಸಾಧ್ಯ ಎಂಬುದು ಸೊಗಸಾಗಿ ತಿಳಿಸುತ್ತದೆ.